ಮಹಾತ್ಮ ಗಾಂಧಿ ಅವರನ್ನ ಗೋಡ್ಸೆ ಒಂದು ಬಾರಿ ಕೊಂದಿದ್ದರೆ ನಿರಂತರವಾಗಿ ಕೊಂದವರು ಕಾಂಗ್ರೆಸ್ನವರು ಎಂದು ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಆರೋಪಿಸಿದ್ದಾರೆ. ಮಂಗಳೂರಿನ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಗಾಂಧೀಜಿ ಅವರದ್ದು ರಾಮರಾಜ್ಯದ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಪರಿಕಲ್ಪನೆ, ಆದರೆ ಕಾಂಗ್ರೆಸ್ ಪರಿಕಲ್ಪನೆ ವ್ಯಸನಯುಕ್ತ ಸಮಾಜ, ಜಾತಿ ಹೆಸರಿನಲ್ಲಿ ಮತ ವಿಭಜನೆಯನ್ನ ಮಾಡಿತು ಕಾಂಗ್ರೆಸ್ ಎಂದು ಟೀಕಿಸಿದರು. ಕೇಂದ್ರ ಸರ್ಕಾರ ಹೊಸದಾಗಿ ಜಾರಿಗೊಳಿಸಿರುವ ವಿಬಿಜಿಆರ್ ಎಎಂಜಿ ಯೋಜನೆಯನ್ನ ವಿರೋಧಿಸಿ ಹಾಗೂ ಮನ್ರೇಗಾ ಯೋಜನೆಯ ಮರುಜಾರಿಗೆ ಆಗ್ರಹಿಸಿ ಕಾಂಗ್ರೆಸ್ ನಡೆಸ್ತಾ ಇರುವ ಹೋರಾಟದ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ನಳಿನ್ ಮೇಲಿನಂತೆ ಉತ್ತರಿಸಿದರು.
ಗಾಂಧಿ ಹೆಸರು ಅದನ್ನೇ ಹೇಳ್ದಲ್ಲ, ಗಾಂಧಿ ಹೆಸರಿನಲ್ಲಿ ಗಾಂಧಿ ಸ್ವರಾಜ್ಯ ಕೊಟ್ಟಿದ್ದೇವೆ, ಗ್ರಾಮ ಸ್ವರಾಜ್ಯ ಪರಿಕಲ್ಪನೆ ಗಾಂಧಿದ್ದು. ನೋಡಿ, ಗಾಂಧಿಯನ್ನ ಕೊಂದದ್ದು ಗೋಡ್ಸೆಗಿಂತ ಹೆಚ್ಚು ಕಾಂಗ್ರೆಸ್ಸಿಗರು, ಗೊತ್ತಿರಲಿ. ಗಾಂಧಿಯನ್ನ ಕೊಂದದ್ದಿದ್ರೆ ಈ ದೇಶದಲ್ಲಿ ಕಾಂಗ್ರೆಸ್. ಗಾಂಧಿ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಜಾತ್ಯತೀತವಾದದ ಹೆಸರನ್ನ ಪರಿಕಲ್ಪನೆಗಳನ್ನು ತಂದಿಲ್ಲ. ಗಾಂಧಿ ತಂದಿರತಕ್ಕಂಥದ್ದು ರಾಮರಾಜ್ಯದ ಪರಿಕಲ್ಪನೆಗಳು. ಗಾಂಧಿ ವ್ಯಸನ ಮುಕ್ತವಾಗಿರ್ತಕ್ಕಂಥ ಸಾಮ್ರಾಜ್ಯದ ನಿರ್ಮಾಣ ಆಗಬೇಕು. ವ್ಯಸನಯುಕ್ತ, ಇವತ್ತು ಇಡೀ ಕಾಂಗ್ರೆಸ್ ವ್ಯಸನಯುಕ್ತ. ಆ ವ್ಯಸನ ಯುಕ್ತ ಸಮಾಜವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಗ್ರಾಮ ಸ್ವರಾಜ್ಯದ ಚಿಂತನೆಯನ್ನು ಕೊಟ್ಟದ್ದು ಕಾಂಗ್ರೆಸ್. ಆ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ, ಗಾಂಧಿ ಕೊಟ್ಟಿರ್ತಕ್ಕಂಥ ಗಾಂಧಿ ಕೊಟ್ಟಿರ್ತಕ್ಕಂಥ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಯನ್ನು ಬದಿಗಿಟ್ಟರು. ವಿದೇಶಿ ಆಮದು ಆಗಿರ್ತಕ್ಕಂಥ ಬ್ರಿಟಿಷ್ ಇಟ್ಟಿರ್ತಕ್ಕಂಥ ಪರಿಕಲ್ಪನೆ ಅಡಿಯಲ್ಲಿ ಪಂಚಾಯತ್ಗಳ ಆಯ್ಕೆ ಮಾಡಿದ್ರು ಅವರು. ಜಾತಿ ಜಾತಿಯ ಹೆಸರಿನಲ್ಲಿ ಗಾಂಧಿ ಯಾವತ್ತು ಹೊಡೆದಾಗಲಿಕ್ಕೆ ಹೇಳಲಿಲ್ಲ. ಇವತ್ತು ಜಾತಿಯ ಹೆಸರಿನಲ್ಲಿ ಮತದ ವಿಭಜನೆ ಮಾಡಿರ್ತಕ್ಕಂಥ ಕಾಂಗ್ರೆಸ್. ಹಾಗಾಗಿ ಗಾಂಧಿಯ ಹತ್ಯೆ ಮಾಡಿದ್ದು ಗೋಡ್ಸೆ ಒಂದ್ಸರಿ ಆದರೆ ನಿರಂತರವಾಗಿ ಗಾಂಧಿ ಹತ್ಯೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಗಾಂಧಿ ತತ್ವ ಮತ್ತು ಗಾಂಧಿ ವಿಚಾರಧಾರೆಯನ್ನು ಅನುಷ್ಠಾನಕ್ಕೆ ತಂದವರು ನರೇಂದ್ರ ಮೋದಿ ಅವರು. ಸ್ವಚ್ಛ ಭಾರತದ ಪರಿಕಲ್ಪನೆ ಗಾಂಧಿ ಪರಿಕಲ್ಪನೆ, ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಗಾಂಧಿ ಪರಿಕಲ್ಪನೆ. ಆನಂತರ ಒಂದೊಂದು ಗ್ರಾಮವು ಅಭಿವೃದ್ಧಿಯತ್ತ ಹೋಗಬೇಕು ಅನ್ನತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂಥ ಗ್ರಾಮ ಯೋಜನೆಯನ್ನು ತಂದರು. ಯಾವುದು? ಪ್ರತಿಯೊಂದು ಗ್ರಾಮಗಳಿಗೂ ಹೊಸ ಯೋಜನೆ ಅಂತಂದರು. ಇವತ್ತು ಒಂದು ಹದಿನೈದನೇ ಹಣಕಾಸು ಆಯೋಗದ ಅಡಿಯಲ್ಲಿ ಗ್ರಾಮ ಪಂಚಾಯತ್ಗಳಿಗೆ ಒಂದೊಂದು ಕೋಟಿ ರೂಪಾಯಿಗಳ ಯೋಜನೆ ಕೊಟ್ಟಿದ್ರೆ ಅದು ನರೇಂದ್ರ ಮೋದಿ ಸರ್ಕಾರ. ಪ್ರತಿ ಗ್ರಾಮಗಳಲ್ಲಿ ಮನೆ ಮನೆಗಳಿಗೆ ನಲ್ಲಿಯ ನೀರನ್ನು ಕೊಟ್ಟಿದ್ರೆ ಅದು ನರೇಂದ್ರ ಮೋದಿ ಸರ್ಕಾರ.